Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ಈ ದಿನಗಳಲ್ಲಿ ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ಆಳವಾದ ಸಂಗತಿಗಳನ್ನು ಕಲಿಯಲಿಕ್ಕಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ನಾಲಿಗೆಯ ಕುರಿತಾಗಿ ನಾವು ಕಲಿತಿದ್ದೇವೆ. ಹೌದು ನೋಡಿ, a be mindful of your words, it may heal or hurt. ಹೌದು, ನಮ್ಮ ಮಾತುಗಳಲ್ಲಿ ಎಚ್ಚರಿಕೆಯಾಗಿರಬೇಕು. ಕೆಲವು ಸಲ ಅವು ಗುಣಪಡಿಸಲೂಬಹುದು ಅಥವಾ ಗಾಯವನ್ನು ಮಾಡಲೂಬಹುದು. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ಆಡುವ ಮಾತುಗಳು ಅನೇಕ ಸಾರಿ ಅನೇಕರನ್ನು ಘಾಸಿಗೊಳಿಸಿರಬಹುದು. ಆದರೆ ಒಂದು ವಿಶೇಷ ಸಂಗತಿ ಏನೆಂದರೆ, ನಮ್ಮ ಮಾತುಗಳಿಂದಲೂ ಸಹ ನಾವು ಅನೇಕರ ರೋಗಗಳನ್ನು ಗುಣಪಡಿಸಬಹುದು. ನಾವು ಸತ್ಯವೇದದಲ್ಲಿ ನೋಡುವುದಾದರೆ, ಒಬ್ಬ ಶತಾಧಿಪತಿಯು ಯೇಸು ಕ್ರಿಸ್ತನ ಬಳಿಗೆ ಬಂದು ನನ್ನ ಆಳು ಸ್ವಸ್ಥವಾಗಬೇಕೆಂಬುದಾಗಿ ಆತನು ಬೇಡಿಕೊಳ್ಳುತ್ತಾನೆ. ಆಗ ಯೇಸು ಸ್ವಾಮಿ ನಿನ್ನ ಮನೆಗೆ ಬರುತ್ತೇನೆ ಎನ್ನುವಾಗ ಆತನು ಎಷ್ಟು ಸುಂದರವಾಗಿ ಉತ್ತರ ಕೊಡುವಾಗ ಯೇಸು ಕ್ರಿಸ್ತನು ಹೇಳುತ್ತಾನೆ, ನಾನು ಇಸ್ರೇಲರಲ್ಲಿ ಇಂಥ ನಂಬಿಕೆಯನ್ನು ಎಲ್ಲೂ ಕಾಣಲಿಲ್ಲ ಎಂಬುದಾಗಿ. ನೋಡಿ, ಆತನು ಹೇಳಿದ ಆ ಕ್ಷಣದಲ್ಲೇ ಆ ಆಳಿಗೆ ಗುಣವಾಯಿತು ಎಂಬುದಾಗಿ ಕೂಡ ನಾವು ಅಲ್ಲಿ ನೋಡುತ್ತೇವೆ. ನೋಡಿ, ನಾವು ಆಡುವ ಮಾತುಗಳು ಹೇಗೆ ಒಬ್ಬ ವ್ಯಕ್ತಿಯನ್ನು ಗುಣಪಡಿಸುವಂಥ ಶಕ್ತಿಯನ್ನು ಕೂಡ ಅದು ಹೊಂದಿರುತ್ತದೆ. ಆದ್ದರಿಂದ ಈ ದಿನಗಳಲ್ಲಿ ನಮ್ಮ ಬಾಯಿಂದ ಹೆಚ್ಚಾಗಿ ಬರುವ ಮಾತುಗಳು ಅದು ದೇವರ ಮಾತುಗಳಾಗಿರಬೇಕು. ಯೇಸು ಕ್ರಿಸ್ತನು ಕೂಡ ತಾನು ಹೋದ ಕಡೆಗಳಲ್ಲೆಲ್ಲ ಆತನು ಆ ಗುಣಪಡಿಸುವ ಮಾತುಗಳನ್ನು ಆಡುತ್ತಾನೆ. ಆ ಮಾತುಗಳಿಂದ ಅನೇಕ ಸತ್ತ ವ್ಯಕ್ತಿಗಳು ಕೂಡ ಜೀವವನ್ನು ಹೊಂದಿಕೊಳ್ಳುತ್ತಾರೆ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಜ್ಞಾನೋಕ್ತಿಗಳು ಹನ್ನೆರಡನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ಕತ್ತಿ ತಿವಿದ ಹಾಗೆ ದುಡುಕಿ ಮಾತಾಡುವವರುಂಟು, ಮತಿವಂತರ ಮಾತೇ ಮದ್ದು ಎಂಬುದಾಗಿ. ಹೌದು ನೋಡಿ, ಜ್ಞಾನಿಗಳ ಮಾತು ಎಂದು ಪರಮ ಔಷಧವಾಗಿದೆ. ಆ ಜ್ಞಾನವಾದ ಮಾತು ಏನೆಂದರೆ, ಬೈಬಲ್ನಲ್ಲಿ ಅಥವಾ ಸತ್ಯವೇದದಲ್ಲಿ ಬರೆದಿರುವ ದೇವರ ಮಾತುಗಳು ನಮ್ಮ ಬಾಯಿ ಮುಖಾಂತರ ಅಂಥ ಮಾತುಗಳು ಹೊರಟು ಬರಲಿ, ಅವು ಇತರರನ್ನು ಗುಣಪಡಿಸಲಿ, ಇತರರನ್ನು ಕಟ್ಟುವಂಥದ್ದಾಗಿರಲಿ. ಅದರ ಮೂಲಕ ನಾವು ಕೂಡ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.